ಪ್ರಾರ್ಥನೆ. ಮೊದಲಿಗೆ ಪ್ರಾರ್ಥನೆ ಮಾಡುವ ಮೂಲಕ ಯೋಗಾಭ್ಯಾಸವನ್ನ ಪ್ರಾರಂಭಿಸೋಣ. ಆರಾಮದಾಯಕವಾದ ಯಾವುದೇ ಧ್ಯಾನ ಭಂಗಿಯಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಬೆನ್ನು ಮೂಳೆಯನ್ನ ನೇರವಾಗಿ ಇರಿಸಿ. ಭುಜಗಳನ್ನ ಸಡಿಲಗೊಳಿಸಿ. ದೇಹ ಮತ್ತು ಮನಸ್ಸನ್ನು ಸ್ಥಿರವಾಗಿಡಿ. ಕೈಯನ್ನು ಜೋಡಿಸಿ ಕಣ್ಣುಗಳನ್ನು ಮುಚ್ಚಿರಿ ಮತ್ತು ನಿಮ್ಮ ಮನಸ್ಸನ್ನು ಪ್ರಾರ್ಥನೆಗೆ ಸಿದ್ಧಪಡಿಸಿ. ಉಸಿರಾಟದ ಮೇಲೆ ಸಂಪೂರ್ಣವಾದ ಗಮನ ಇರಲಿ.
योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि।
ಪ್ರಾರ್ಥನೆಯ ನಂತರ ಕೈಯನ್ನ ಉಜ್ಜಿ ಕಣ್ಣುಗಳ ಮೇಲೆ ಇಡಿ. ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ವಿಭಾಗೀಯ ಪ್ರಾಣಾಯಾಮ. ವಿಭಾಗೀಯ ಪ್ರಾಣಾಯಾಮ ಚಿನ್, ಚಿನ್ಮಯ ಮತ್ತು ಆದಿಮುದ್ರಾ ಮೂರು ಪ್ರಕಾರದ ಮುದ್ರೆಯನ್ನು ಧರಿಸಿ ಉಸಿರಾಟದ ಪ್ರಕ್ರಿಯೆಯನ್ನು ಮಾಡಬೇಕಾಗುತ್ತದೆ. ಮೊದಲು ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಎರಡೂ ಕೈಗಳಿಂದ ಚಿನ್ ಮುದ್ರಾ ಧರಿಸಿ ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಗಮನ ಶ್ವಾಸಕೋಶದ ಕೆಳಗಿನ ಭಾಗದ ಮೇಲೆ ಇರಬೇಕು. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಉಸಿರನ್ನು ಹಿಡಿದುಕೊಳ್ಳಿ. ಇದಕ್ಕೆ ಕುಂಭಕ ಅಂತ ಕರಿತೇವೆ. ನಿಧಾನವಾಗಿ ಉಸಿರನ್ನು ಬಿಡಿ. ಇದನ್ನು ಮೂರರಿಂದ ಐದು ಸಾರಿ ಪುನರಾವರ್ತಿಸಿ. ಚಿನ್ಮಯ ಮುದ್ರಾ. ಎರಡೂ ಕೈಗಳಿಂದ ಚಿನ್ಮಯ ಮುದ್ರಾವನ್ನು ಧರಿಸಿ ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಗಮನ ಹೃದಯದ ಮೇಲೆ ಇರಲಿ. ಇದನ್ನು ನಾವು ಥೊರಾಸಿಕ್ ಬ್ರೀದಿಂಗ್ ಅಂತ ಕರಿತೇವೆ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಸಾಮರ್ಥ್ಯಕ್ಕೆ ಅನುಸಾರವಾಗಿ ಉಸಿರನ್ನು ಹಿಡಿದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡಿ. ಇದನ್ನು ಮೂರರಿಂದ ಐದು ಸಾರಿ ಪುನರಾವರ್ತಿಸಿ. ಆದಿಮುದ್ರಾ. ಎರಡೂ ಕೈಗಳಿಂದ ಆದಿಮುದ್ರಾ ಧರಿಸಿ ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಗಮನ ಶ್ವಾಸಕೋಶದ ಮೇಲಿನ ಭಾಗದ ಮೇಲೆ ಇರಲಿ. ಇದನ್ನು ನಾವು ಕ್ಲಾವಿಕ್ಯುಲರ್ ಬ್ರೀದಿಂಗ್ ಅಂತ ಕರಿತೇವೆ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಸಾಮರ್ಥ್ಯಕ್ಕೆ ಅನುಸಾರವಾಗಿ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡಿ. ಇದನ್ನು ಮೂರರಿಂದ ಐದು ಸಾರಿ ಪುನರಾವರ್ತಿಸಿ.
ಅನುಲೋಮ ವಿಲೋಮ ಪ್ರಾಣಾಯಾಮ ಅಥವಾ ನಾಡಿಶುದ್ಧಿ. ಮೊದಲು ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಂಡು ಕಣ್ಣುಗಳನ್ನು ಮುಚ್ಚಿರಿ. ಎಡಗೈಯನ್ನು ಜ್ಞಾನಮುದ್ರದಲ್ಲಿ ಎಡ ಮೊಣಕಾಲಿನ ಮೇಲೆ ಇಡಿ. ಬಲಗೈಯಿಂದ ವಿಷ್ಣು ಮುದ್ರೆಯನ್ನು ಧರಿಸಿಕೊಳ್ಳಿ. ಹೆಬ್ಬೆರಳಿನಿಂದ ಬಲನಾಸಿಕದ ಹೊಳ್ಳೆಯನ್ನು ಮುಚ್ಚಿಕೊಳ್ಳಿ. ಎಡನಾಸಿಕದ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಎಡನಾಸಿಕದ ಹೊಳ್ಳೆಯನ್ನು ಉಂಗುರದ ಬೆರಳಿನಿಂದ ಮುಚ್ಚಿ ನಂತರ ಬಲನಾಸಿಕದ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೆ ಬಲನಾಸಿಕದ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಬಲನಾಸಿಕದ ಹೊಳ್ಳೆಯನ್ನು ಹೆಬ್ಬೆರಳಿನಿಂದ ಮುಚ್ಚಿ ಎಡನಾಸಿಕದ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಈ ರೀತಿಯಾಗಿ ಉಸಿರಾಟದ ಪ್ರಕ್ರಿಯೆ ಮಾಡಿದಾಗ ಒಂದು ಸುತ್ತು ಪೂರ್ಣಗೊಳ್ಳುತ್ತದೆ. ಈ ರೀತಿಯಾಗಿ ಒಂಬತ್ತು ಸಾರಿ ಪುನರಾವರ್ತಿಸಿರಿ. ಬ್ರಾಹ್ಮರಿ ಪ್ರಾಣಾಯಾಮ. ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಎರಡೂ ಕೈಗಳಿಂದ ಷಣ್ಮುಖ ಮುದ್ರೆಯನ್ನು ಧರಿಸಿಕೊಳ್ಳಿ. ನಿಧಾನವಾಗಿ ಮೂಗಿನಿಂದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉಸಿರನ್ನ ತಡೆಹಿಡಿಯಿರಿ. ದುಂಬಿಯ ನಾದದಂತೆ ನಾದ ಮಾಡುತ್ತಾ ಉಸಿರನ್ನು ಹೊರಗೆ ಬಿಡಿ. ಇದೇ ರೀತಿಯಾಗಿ ಒಂಬತ್ತು ಸಾರಿ ಪುನರಾವರ್ತಿಸಿ. ಓಂ ಚಾಂಟಿಂಗ್. ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನು ಹುರಿ ಮತ್ತು ಮುಖ ನೇರವಾಗಿರಲಿ. ಎರಡೂ ಕೈಗಳು ಜ್ಞಾನಮುದ್ರೆಯಲ್ಲಿ ಮೊಣಕಾಲಿನ ಮೇಲೆ ಇರಲಿ. ಕಣ್ಣುಗಳನ್ನು ಮುಚ್ಚಿ ದೀರ್ಘವಾದ ಉಸಿರಾಟವನ್ನು ಮಾಡಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಈಗ ಓಂಕಾರನಾದ ಮಾಡುತ್ತಾ ಉಸಿರನ್ನು ಹೊರಗೆ ಬಿಡಿ. ಇದೇ ರೀತಿಯಾಗಿ ಹನ್ನೊಂದು ಸಾರಿ ಪುನರಾವರ್ತನೆ ಮಾಡಿ. ಶಾಂತಿ ಮಂತ್ರ. ಶಾಂತಿ ಮಂತ್ರದೊಂದಿಗೆ ಯೋಗಾಭ್ಯಾಸವನ್ನು ಮುಕ್ತಾಯಗೊಳಿಸಿ. ನೀವು ಪ್ರತಿ ಬಾರಿ ಯೋಗವನ್ನು ಶುರು ಮಾಡಿದಾಗ ಕೊನೆಯದಾಗಿ ಶಾಂತಿ ಮಂತ್ರದೊಂದಿಗೆ ಯೋಗವನ್ನು ಮುಕ್ತಾಯಗೊಳಿಸುವುದು ಉತ್ತಮ.
सर्वे भवन्तु सुखिनः, सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्। सर्वे भवन्तु सुखिनः, सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्। ॐ शान्ति शान्ति शान्तिः।